news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರಾಗಿ ಬಿ ರಾಜಣ್ಣ ಚನ್ನಹಳ್ಳಿ ನೇಮಕಗೊಂಡಿರುವ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕಿನ ಚಪ್ಪರದ ಕಲ್ಲು ಬಳಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಜಿಲ್ಲಾಧಿಕಾರಿರವರ ಕಚೇರಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಧಿಕಾರವನ್ನ ಸ್ವೀಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ ಮಾಡಿದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಗ್ರಾಮಾಂತರ ಜಿಲ್ಲೆಯ ಎಲ್ಲ ಜನತೆಗೂ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳ ಫಲಾನುಭವಿಗಳಿಗೆ ಸಮರ್ಪಕವಾಗಿ ಮಾಡುತ್ತೇನೆ. ಯಾವುದೇ ತೊಂದರೆ ಇದ್ದರೂ ಅವುಗಳನ್ನು ನಿವಾರಿಸಿ ಜನತೆಗೆ ತಲುಪಿಸುವ ಕೆಲಸವನ್ನ ಮಾಡುತ್ತೇನೆ ಎಂದು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಚನ್ನಹಳ್ಳಿ ಬಿ ರಾಜಣ್ಣರವರು, ಉಪಾಧ್ಯಕ್ಷರುಗಳಾದ ತಾವರೆಕೆರೆ ರಾಜಶೇಖರ್, ಟಿಎಸ್ ಬೋದಲು ಗ್ರಾಮದ ನರಸಿಂಹರಾಜು, ದೊಡ್ಡಬಳ್ಳಾಪುರ ಅಬ್ದುಲ್ ಬಶೀರ್, ಬೂದಿಗೆರೆ ಲಕ್ಷ್ಮಣ್ ಗೌಡ, ಮುದುಗುರ್ಕಿ ನಾರಾಯಣಸ್ವಾಮಿ, ಸದಸ್ಯರುಗಳಾದ ದೇವನಹಳ್ಳಿ ಸಿ ಜಗನ್ನಾಥ್, ಯಲುವಳ್ಳಿ ನಟರಾಜ್, ಬಿದಲೂರು ರಾಜಣ್ಣ, ವಾಬಸಂದ್ರ ಹೇಮಣ್ಣ, ಹೊಸಕೋಟೆ ಅಕ್ಬರ್ ಪಾಷಾ, ತ್ಯಾಮಗೋಡ್ಲು ಚಿದಾನಂದ, ಭದ್ರಾಪುರ ಗ್ರಾಮ ಬಿಎನ್ ಮೋಹನ್ ಕುಮಾರ್, ಕೊನ್ನಘಟ್ಟ ಎಚ್ ವಿಶ್ವಾಸ್, ದೊಡ್ಡಬಳ್ಳಾಪುರ ತಾಲೂಕು ವಿಶಾಲ, ಹೊಸಹಳ್ಳಿ ಎನ್ ವಿಶ್ವನಾಥ್, ವಾಜರಹಳ್ಳಿ ನಾಗರತ್ನಮ್ಮ, ವಡಕುಂಟೆ ಚನ್ನಕೃಷ್ಣ, ಕಾಚನಹಳ್ಳಿ ರಾಮೇಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು, ಸದಸ್ಯ ಕಾರ್ಯದರ್ಶಿಗಳು ಒಟ್ಟು 25 ಮಂದಿ ಒಳಗೊಂಡ ಕಮಿಟಿ ಇದಾಗಿದೆ. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಚನ್ನಹಳ್ಳಿ ಬಿ ರಾಜಣ್ಣ, ಬಯಾಪ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರಾದ ಸಮಾಜ ಸೇವಕರಾದ ದ್ಯಾವರಹಳ್ಳಿ ಶಾಂತಕುಮಾರ್, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ವಿಜಯಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಪಿ ಮುನಿರಾಜು, ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ಚೌಡಪ್ಪನಹಳ್ಳಿ ಲೋಕೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕನ್ನಮಂಗಲ ನಾಗೇಶ್, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷ ನಾಗೇಗೌಡ ಹಾಗೂ ಪಕ್ಷದ ಎಲ್ಲ ಬ್ಲಾಕ್ ಅಧ್ಯಕ್ಷರು, ಚುನಾಯಿತ ಮಾಜಿ ಮತ್ತು ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು, ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರಾದ ಚನ್ನಹಳ್ಳಿ B. ರಾಜಣ್ಣ ಅವರಿಗೆ ಅಭಿನಂದಿಸಿ ಶುಭಾಶಯಗಳನ್ನು ಕೋರಿದರು.
ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ DK Shivakumar ಅವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಆಹಾರ ಇಲಾಖೆಯ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ KH ಮುನಿಯಪ್ಪನವರು, 4 ತಾಲೂಕಿನ ಎಲ್ಲ MLA ಶಾಸಕರು, ಎಲ್ಲ ಮುಖಂಡರುಗಳು ಸೇರಿ ಈಗ ಜಿಲ್ಲಾ ಕಮಿಟಿಯನ್ನ ರಚನೆ, ಪ್ರಾಧಿಕಾರದ ಒಂದು ಕಮಿಟಿಯನ್ನು ರಚನೆ ಮಾಡಿ ಆ ಕಮಿಟಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಂದ ಎಲ್ಲ 5 ಉಪಾಧ್ಯಕ್ಷರು ಮಾಡಿದ್ದಾರೆ, 15 ಸದಸ್ಯರು ಮಾಡಿರ್ತಕ್ಕಂಥದ್ದು. ಇದು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಇಂದಿನ ಅವಧಿಯಲ್ಲೂ ಕೂಡ ಈ ಗ್ಯಾರಂಟಿ ಇದರಿಂದನೇ ನಮ್ಮ ಸರ್ಕಾರ ಈಗ ರಾಜ್ಯದಲ್ಲಿ ಮತ್ತೆ ರಾಷ್ಟ್ರದಲ್ಲಿ ಬರುವಂಥದ್ದು. ರಾಜ್ಯದಲ್ಲಿ ಕೂಡ ಗ್ಯಾರಂಟಿ ಇದರಿಂದಲೇ ಕೂಡ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಆ ದೃಷ್ಟಿಯಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಇದನ್ನ ಇನ್ನು ಯಾರ್ಯಾರು ಇದರಲ್ಲಿ ಫಲಾನುಭವಿಗಳು ಸಿಕ್ಕಿಲ್ಲ, ಆ ಫಲಾನುಭವಿಗಳನ್ನ ಹುಡುಕಿ ಅದನ್ನ ನಾವು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ನಮ್ಮ ಘನ ಸರ್ಕಾರ ನಮಗೆಲ್ಲ ಕೂಡ ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಬಯಪ್ಪ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಕುಮಾರ್ ಇದ್ದಾರೆ, ಬಯಪ್ಪ ನಿರ್ದೇಶಕರಾಗಿರ್ತಕ್ಕಂಥ ಮತ್ತೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಇದ್ದಾರೆ, ಮತ್ತೆ ರಾಮಚಂದ್ರಪ್ಪನವರು ಬಯಪ್ಪ ನಿರ್ದೇಶಕರು ಮತ್ತೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಪ್ಪನವರು ಇದ್ದಾರೆ, ಮತ್ತೆ ಎಲ್ಲ ಮುಖಂಡರುಗಳು ಕೂಡ ನಮ್ಮ ಸದಸ್ಯರು, ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ಬಂದಿದ್ದಾರೆ. ಇವತ್ತು ಸಾಂಕೇತಿಕವಾಗಿ ಇವತ್ತು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಸಾಂಕೇತಿಕವಾಗಿ ಒಂದು ಪ್ರಿಲಿಮಿನರಿ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಕೂಡ ಒಂದು ಸಭೆಯನ್ನ ಈ ಕಾರ್ಯಗತ ಮಾಡೋಂಥ ಕೆಲಸ ಆಗಬೇಕು. ತಾಲೂಕು ಮಟ್ಟದ ಎಲ್ಲ ತಾಲೂಕಲ್ಲೂ ಕೂಡ ತಾಲೂಕು ಅಧ್ಯಕ್ಷರು ನೇಮಕ ಆಗಿದ್ದಾರೆ, ಕಮಿಟಿ ರಚನೆ ಆಗಿದೆ. ಇವತ್ತು ಕೂಡ ಕೆಲವು ತಾಲೂಕುಗಳಲ್ಲಿ ಅಧಿಕಾರ ತಗೊಂಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರಿಲಿಮಿನರಿ ಒಂದು ಮೀಟಿಂಗ್ ಮಾಡಿ ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಇದನ್ನ ಕಾರ್ಯಗತ ಆಗಬೇಕು. ನಾವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ನಾವು ಲೋಕಸಭೆಯಲ್ಲಿ ಕೂಡ ನಮ್ಮ ಈ ಕ್ಷೇತ್ರದ ಯಾರೇ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆದರೂ ಕೂಡ ನಾವೊಂದು ಗೆಲ್ಸಂತ ನಾವೆಲ್ಲ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ.
ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈ ಒಂದು ಜವಾಬ್ದಾರಿ ಕೊಟ್ಟಿರುವಂತಹ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಂತ ಕೆಲಸ ನಾನು ಮಾಡ್ತೇನೆ.
ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೇನೆ 4 ತಾಲೂಕಿಂದ 5 ಜನ ಉಪಾಧ್ಯಕ್ಷರುಗಳಾಗಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಹಾಗೆ 15 ಜನ ನಾವು ಸದಸ್ಯರು ಕೂಡ ಆಯ್ಕೆಯಾಗಿದ್ದೀವಿ. ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು KH Muniyappa ಸಾಹೇಬರು, ಹಾಗೆ 4 ಜನ ಮಾನ್ಯ ಶಾಸಕರುಗಳು ಸಭೆ ಮಾಡಿ ನಮ್ಮಗಳನ್ನೆಲ್ಲ ಗುರುತಿಸಿ ಈ ಒಂದು ಯಶಸ್ವಿ ಯೋಜನೆಯ ಒಂದು ಅನುಷ್ಠಾನ ಪ್ರಾಧಿಕಾರಕ್ಕೆ ನಮ್ಮನ್ನ ನೇಮಕ ಮಾಡಿದ್ದಾರೆ. ಇದೊಂದು ಹಿಂದೆ ಈ ರೀತಿ ಪ್ರಾಧಿಕಾರ ಯಾವುದೂ ಇರಲಿಲ್ಲ. ಮಾನ್ಯ DK Shivakumar ಸಾಹೇಬ್ರವರು ಯೋಜನೆ, ಅವರ ಕನಸು, ಅವರ ಕೂಸಿದ್ದು ಪ್ರಾಧಿಕಾರ ರಚನೆ. ರಾಜ್ಯ ಮಟ್ಟದಲ್ಲಿ ಮಾನ್ಯ HM ರೇವಣ್ಣನವರು ಮಾಜಿ ಸಚಿವರು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೇನೆ ನಮ್ಮ ಜಿಲ್ಲೆಗೆ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಅನುಭವಿಗಳಾದ ರಾಜಣ್ಣನವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ನಾವು ಇಡೀ ಜಿಲ್ಲೆಯಾದ್ಯಂತ ಈ ಸಮಿತಿ ಜವಾಬ್ದಾರಿಗಳು ಏನಿದೆ ಮುಂದೆ ಅಂತ ನಮ್ಮ ಮಾನ್ಯ ಅಧಿಕಾರಿಗಳು ತಿಳಿಸ್ಕೊಡ್ತಾರೆ. ಆ ತಿಳಿಸ್ಕೊಟ್ಟ ಹಾಗೆ ನಾವು ಕೆಲಸವನ್ನ ಮಾಡೋಣ. ಈಗೇನು ಈಗಾಗಲೇ ಇವತ್ತು ಸಾಮಾನ್ಯವಾಗಿ ಡಿಕ್ಲೇರ್ ಆಗ್ಬೋದು ಮಹಾಯುದ್ಧ, ಅದಕ್ಕೆ ನಾವೆಲ್ಲ ಸಿದ್ಧವಾಗಬೇಕಾಗ್ತದೆ. ಇವತ್ತೇ ನಮ್ಗೆ ಜವಾಬ್ದಾರಿ ಬಂದಿದೆ, ಜವಾಬ್ದಾರಿಯನ್ನು ನಿರ್ವಹಿಸೋಣ. ನಟರಾಜ್ ಅಂತ ಯಲವಳ್ಳಿ ವಿಜಯಪುರ ಹೋಬಳಿ 93, 94ರಿಂದ ವಿದ್ಯಾರ್ಥಿ ಕಾಂಗ್ರೆಸ್ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿ ಸಂಘಟಿತನಾಗಿ ಯುವ ಕಾಂಗ್ರೆಸ್, ರಾಜ್ಯ ಯುವ ಕಾಂಗ್ರೆಸ್ ಅಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಪ್ರಸ್ತುತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಂತ ಸಂದರ್ಭದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಮ್ಮ ಮುಖಂಡರು, ಮಾನ್ಯ ಸಚಿವರಾದ ಮುನಿಯಪ್ಪ ಸಾಹೇಬರು ನಮ್ಮನ್ನ ಗುರುತಿಸಿ ಇದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ನಾನು ಈ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸ್ತೇನೆ ಅಂತೇಳಿ ಭಾವಿಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ ತಂದೆಯು ತೋರುವ ಪುಣ್ಯದ ಮಾರ್ಗ, ಶಿವನೊಲವಿನ ಉಡುಗೊರೆಯೇ ಸ್ವರ್ಗ.